Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನನ್ನ ತಂಗಿ ಮದುವೆಗೆ ಅಂತ ಹೇಳಿ ಹೋಗಿದ್ದೆ. ಅಂದರೆ ನಮ್ಮ ಮಾಮನ ಮಗಳು ಮದುವೆಗೆ ಅಂತ ಹೋಗಿದ್ವಿ. ಎಲ್ಲರೂ ಸೇರ್ಕೊಂಡಿದ್ವಿ, ಅಪ್ಪ ಅಮ್ಮ ಚಿಕ್ಕಮ್ಮ ಚಿಕ್ಕಮ್ಮನ ಮಕ್ಕಳು ಎಲ್ಲರೂ ಸೇರ್ಕೊಂಡಿದ್ವಿ. ಸೊ ಅದಕ್ಕೆ ನನ್ನ ಮನೇಲಿ ಸಾಂಬಾರೆಲ್ಲ ನಮ್ಮ ಅತ್ತೆ ಮಾಡ್ತಾಯಿದ್ರು. ಸೊ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡು ಕೇಳಿದೆ. ಹ್ಞೂ ಆಯಿತು ಅಂತಂದರು. ನಮ್ಮ ಡ್ಯಾಡಿ ಎಲ್ಲ ಹೆಚ್ಕೊಡ್ತೀನಿ ನೀನು ಮಾಡು ಅಂತ ಹೇಳಿದ್ರು. ನಮ್ಮ ಪಪ್ಪ ಸ್ಟೈಲಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಪಪ್ಪನೇ ಎಲ್ಲ ಹೆಚ್ಕೊಂಡು ಕೊಡ್ತಾಯಿದ್ರು. ಸೊ ಅದಕ್ಕೋಸ್ಕರ ಎಲ್ಲ ನೋಡ್ಕೊತ ಇದು ಮಾಡ್ಕೊತಾ ಇದ್ದೆ. ಹಾಗೆಯೇ ಇಲ್ಲಿ ಎಂಟು ಈರುಳ್ಳಿ ತೊಗೊಂಡಿದ್ದೆ, ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ. ಅರ್ಧ ಕಟ್ ಕೊತ್ತಂಬರಿ ಸೊಪ್ಪನ್ನ ಹಾಗೆಯೇ ಕಟ್ ಮಾಡಿ ಕಟ್ ಮಾಡಿ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಈರುಳ್ಳಿ ಒಳಗಡೆನೇ ಹಾಕ್ಕೊಳ್ತಾ ಇದ್ದೆ. ಇವಾಗ ನಾನು ಎಲ್ಲ ಬೌಲಲ್ಲಿ ಇಟ್ಕೊಂಡು ತೋರಿಸೋ ಅಷ್ಟಿಗೆ ಅದು ಟೈಮ್ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದೇ ಥರನೇ ತೋರಿಸ್ಕೊಡ್ತಾ ಇದ್ದೀನಿ. ಯಾರು ಏನು ಬೇಜಾರು ಮಾಡ್ಕೊಳ್ಬೇಡಿ. ಸೊ ಈರುಳ್ಳಿನ ಕೊತ್ತಂಬರಿ ಸೊಪ್ಪನ್ನ ಮಿಕ್ಸ್ನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದಾರೆ. ಇವಾಗ ಮಿಕ್ಸ್ ಮಾಡಿಬಿಟ್ಟೆ ಹಾಕ್ಕೊಳ್ತಾ ಇದ್ದಾರೆ. ಮಳೆಗಾಲದಲ್ಲಿ ಈ ಥರ ಎಲ್ಲ ಬಜ್ಜಿ ಅಂದರೆ ಸ್ನ್ಯಾಕ್ಸ್ ಐಟಮ್ಸ್ ಏನಾದರೂ ಮಾಡ್ಕೊಂಡು ಕೊಟ್ಟರೆ ಚೆನ್ನಾಗಿರುತ್ತೆ. ನಮಗೆ ನಾ ಮಳೆ ಬರ್ತಾ ಇರಲಿಲ್ಲ, ಆದರೂ ಸಾಂಬಾರಿಗೆ ಟೇಸ್ಟ್ ಇರಲಿ ಅಂತ ಹೇಳ್ಬಿಟ್ಟು ನೆಂಚ್ಕೊಳಕ್ಕೆ ಏನೂ ಇರಲ್ಲ ಅಂತೇಳ್ಬಿಟ್ಟು ಮಾಡೋಕ್ಕೆ ಹೇಳಿದೆ. ನಮ್ಮಪ್ಪ ನಾನು ಹೆಚ್ಕೊಡ್ತೀನಿ ನೀನು ಮಾಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಹಾಕಿಸ್ಕೊಳ್ತಾ ಇದ್ದೆ. ಇವಾಗ ಒಂದು ಸ್ವಲ್ಪ ಸೋಡಾ ಹಾಕಿದ್ರು, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರು. ಹಾಗೆಯೇ ಇಲ್ಲಿ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದಾರೆ. ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡ್ತಾ ಇಲ್ಲ ಅವರು. ಯಾವಾಗಲೂ ಅಷ್ಟೇ ಬಜ್ಜಿ ಮಾಡಬೇಕಾದ್ರೆ ಯಾವಾಗಲೂ ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡಿದ್ರೆ ನಾನು ನೋಡಿಲ್ಲ. ನಾನು ಅದಕ್ಕೆ ಕೇಳಿದೆ ಹಸಿರು ಮೆಣಸಿನ್ಕಾಯಿ ಬೇಕಾ ಪಾಪ ಅಂದಿದ್ದಕ್ಕೆ ಬೇಡ, ಖಾರದ ಪುಡಿನೇ ಹಾಕ್ಕೊಳ್ತೀನಿ ಅಂತ ಹೇಳಿದ್ರು. ಸೊ ಇವಾಗ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದಾರೆ. ಖಾರ ಜಾಸ್ತಿ ತಿನ್ನೋರು ಹಸಿರು ಮೆಣಸಿನ್ಕಾಯಿ ಖಾರದ ಪುಡಿ ಸ್ವಲ್ಪ ಹಾಕ್ಕೊಳ್ಬೋದು. ಬಟ್ ಇಲ್ಲಿ ಬರೀ ಖಾರ ಪುಡಿ ಅಷ್ಟೇ ಹಾಕ್ಕೊಳ್ತಾ ಇದ್ದಾರೆ ನಾವಿಲ್ಲಿ. ಇದು ಖಾರದ ಪುಡಿ ಜಾಸ್ತಿ ಬೇರೆ ಇತ್ತು, ನಮಗಂತೂ ಸಿಕ್ಕಾಪಟ್ಟೆ ಖಾರ ಆಗೋಗ್ಬಿಟ್ಟಿತ್ತು. ನಮ್ಮ ಪಪ್ಪಂಗೆ ಖಾರ ಎಷ್ಟಿರುತ್ತೆ ಅಂತ ಗೊತ್ತಿರಲಿಲ್ಲ, ಅಜ್ಜಿ ಮನೇದು ಆಗಿರೋದ್ರಿಂದ. ಆದರೂ ಎರಡು ಸ್ಪೂನ್ ಹಾಕಿದ್ರು, ಆದರೂ ಖಾರ ಇತ್ತು. ಆದರೂ ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ವಿ, ನೆಂಚ್ಕೊಳಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಹಾಗೆಯೇ ಇಲ್ಲಿ ಖಾರದ ಪುಡಿ ಎಲ್ಲ ಹಾಕಿದ್ಮೇಲೆ ಈಗ ಕಡಲೆ ಹಿಟ್ಟು ಅರ್ಧ ಕೆ ಜಿ ಫುಲ್ಲೂ ಹಾಕ್ಕೊಂಡಿದ್ದೀವಿ. ಹಾಗೆಯೇ ಸ್ವಲ್ಪ ಇಲ್ಲಿ ಅಕ್ಕಿ ಹಿಟ್ಟು, ಆಲ್ಮೋಸ್ಟ್ ನಾನು ನೋಡಿರೋ ಪ್ರಕಾರ ನಾನೆಲ್ಲ ಹಾಕಬೇಕಾದ್ರೆ ಅಕ್ಕಿ ಹಿಟ್ಟನ್ನ ನಾನು ಯೂಸ್ ಮಾಡಲ್ಲ. ಇಲ್ಲಿ ನಮ್ಮಪ್ಪ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡ್ರು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಹೋಗಿದ್ದಿದ್ದು ಮದುವೆಗೆ ಹೋಗಿದ್ದಿದ್ದು. ಮದುವೆ ಎಲ್ಲ ಮುಗಿದ್ಮೇಲೆ ನಾವು ಅವತ್ತು ಆ್ಯಕ್ಚುಲಿ ವಾಪಸ್ ಬರಬೇಕು ಅಂತ ಅಂದ್ಕೊಂಡ್ವಿ. ಮಳೆ ಜಾಸ್ತಿ ಬರುತ್ತೆ ಹೋಗ್ಬೇಡ್ರಿ ಅಂತ ಹೇಳಿದ್ರು. ನಮ್ಮದೇನು ಜಾಸ್ತಿ ಕಿಲೋಮೀಟರ್ ಇರಲಿಲ್ಲ, ಬರ್ಬೋದಿತ್ತು. ಬಟ್ ಆದರೂ ಎಲ್ಲರೂ ಹೇಳಿದ್ರಲ್ಲ ಅಂತೇಳ್ಬಿಟ್ಟು ಅವತ್ತು ನೈಟಲ್ಲೇ ಸ್ಟೇ ಆಗಿಬಿಟ್ಟು ಮಾರ್ನಿಂಗ್ ಬಂದ್ವಿ ನಾವು. ಈಗ ನೋಡಿ ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹಾಗೆಯೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಗೆ ತೆಳ್ಳಗೆ ಲೈ ಮೀಡಿಯಮಾಗಿ ಯಾವ ಥರ ಬೇಕೋ ಆ ಥರ ಕಲಿಸ್ಬಿಟ್ಟು ಕೊಟ್ಟರು ನನಗೆ. ನೋಡಿ ಇವಾಗ ಕಲ್ಸಿದ್ದು ಆದಮೇಲೆ ಎಣ್ಣೆ ಕಾಯ್ಲಿಕ್ಕೆ ಹಂಗೆ ಇಟ್ಟಿದ್ದೆ ನಾನು. ನಾನು ಹಾಕೋಣ ಅಂತಲೇ ಅಂದ್ಕೊಂಡಿದ್ದೆ.
ಒಂದು ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಎಣ್ಣೆ ಬಾಣಲಿ ಎಲ್ಲ ಉಯ್ದ್ಬಿಟ್ಟು ಇಟ್ಟಿದ್ದೆ. ನೋಡಿದ್ರೆ ನಮ್ಮಮ್ಮ ಬಂದ್ಬಿಟ್ಟು ಎಲ್ಲಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮಮ್ಮನೂ ಬಂದರು. ಸರಿ ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಈಗ ಎಣ್ಣೆ ಕಾದ್ಮೇಲೆ ಒಂದೊಂದೇ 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 ಬೆ ಎಣ್ಣೆಗೆ ಬಿಡ್ತಾ ಇದ್ದಾರೆ ನಮ್ಮಮ್ಮ ಇಲ್ಲಿ. ಯಾಕೆ ಅಂತಂದರೆ ಫಸ್ಟು ಒಂದು ಸತಿ ಒಂದು ದಿಬ್ಬೆನ ಬಿಟ್ಬಿಟ್ಟು ಆಮೇಲೆ ಚೆನ್ನಾಗಿ ಒಂದು ಲೈಟಾಗಿ ಬೇಯಿಸ್ಕೊಂಬಿಟ್ಟು ತೆಗ್ದ್ಬಿಟ್ಟು ಆಮೇಲೆ ಮತ್ತೆ ಇನ್ನೊಂದು ಸತಿ ಬಿಟ್ಟರು ನಮ್ಮಮ್ಮ ಎಲ್ಲನೂ. ಅಂದರೆ ಒಂದು ಸ್ವಲ್ಪ ಬಿಟ್ಬಿಟ್ಟು ಆಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಬೇಯಿಸಿದ್ದನು ಅರ್ಧ ಬರ್ಧ ಬೇಯಿಸಿದ್ದನು ಸ್ವಲ್ಪ ತೆಗ್ದ್ಬಿಟ್ಟು ಮತ್ತೆ ಹಾಕ್ಬಿಟ್ಟು ಬಿಡಿಸ್ ಬೇಯಿಸ್ಕೊಂಡ್ರು. ಯಾಕಪ್ಪ ಆ ಥರ ಮಾಡಿದ್ರು ಅಂತ ನನಗೂ ಗೊತ್ತಿಲ್ಲ. ಯಾಕೆ ಅಂತ ಕೇಳಿದ್ದಕ್ಕೆ ಹೇಳಿದ್ರು ಅದು ಚೆನ್ನಾಗಿ ಬೆಂದಿರಲ್ಲ ಫಸ್ಟ್ನೇದು, ಅದಕ್ಕೋಸ್ಕರ ಮತ್ತೆ ತೆಗೆದ್ಬಿಟ್ಟು ಮತ್ತೆ ಅದರೊಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು ಅಂತ ಹೇಳಿ. ನೋಡಿ ಇವಾಗ ಇಷ್ಟು ಹಾಕಿದ್ರು ಅಷ್ಟೇ. ಇದನ್ನೆಲ್ಲ ವಾಪಸ್ ತೆಗೆದ್ಬಿಟ್ಟು ಪ್ಲೇಟಿಗೆ ಹಾಕ್ಕೊಂಡು ಹಾಗೆಯೇ ಮತ್ತೆ ಇನ್ನೊಂದು ಸ್ವಲ್ಪ ಹಾಕ್ಬಿಟ್ಟು ಆಮೇಲೆ ಬೇಯಿಸಿದ್ರು. ಯಾಕೆ ಈ ಥರ ಮಾಡಿದ್ರು ಅಂತ ನನಗೂ ಗೊತ್ತಿಲ್ಲ. ಚೆನ್ನಾಗಿ ಬೆಂದಿರಲ್ಲ ಅಂತ ಹೇಳಿದ್ರಲ್ಲ, ಸರಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆದೆ. ನಾನು ವೀಡಿಯೋ ಮಾಡ್ಕೊತಾ ಇದ್ನಲ್ಲ ಹೆಂಗೂ ಹೇಳಿರಾಗುತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ನೋಡಿ ಇವಾಗೆಲ್ಲ ತಗ್ ತೆಗ್ದಾದ್ಮೇಲೆ ನೋಡಿ ಚೆನ್ನಾಗಿ ಕಲರು ಬಂದಿದೆ, ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿತ್ತು. ಯಾಕಮ್ಮ ಅಂತ ಕೇಳಿದ್ರೆ ಇಲ್ಲ ಬೆಂದಿರಲ್ಲ, ಅದು ಟೇಸ್ಟ್ ಇರಲ್ಲ, ಅರ್ಧ ಬರ್ಧ ಬೆಂದಿರುತ್ತೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ನೋಡಿ ಇವಾಗ ಹಾಕ್ಬಿಟ್ಟು, ಅಂದರೆ ನಾವು ಹಾಕಬೇಕಾದ್ರೆ ಬಣ್ ಬಾಣಲೀಲಿ ಸ್ವಲ್ಪನೂ ಜಾಗ ಇರಬಾರ್ದಂತೆ, ಎಣ್ಣೆ ಫುಲ್ಲು ಸೀದೋಗೋ ಥರ, ಅಂದರೆ ಎಣ್ಣೆ ಖಾಲಿ ಆಗೋ ಥರ, ಎಣ್ಣೆ ಜಾಸ್ತಿ ಹೀರ್ಕೊಳೋ ಥರ ಆಗುತ್ತಂತೆ. ಯಾವತ್ತೇ ಹಾಕಬೇಕಾದ್ರೂ ಜಾಗ ಬಿಡಬಾರ್ದಂತೆ, ಆ ಥರ ಹಾಕಬೇಕಂತೆ. ಅಕಸ್ಮಾತ್ ಜಾಗ ಇತ್ತು ಈಗ ಸಾಕಾಗಲ್ಲ ಅಂದ್ರೂ ಈ ನಾವು ತೆಗಿತೀವಲ್ಲ ಜಾಲರಿ, ಅದರಲ್ಲೆಲ್ಲ ಒಂದು ಸ್ವಲ್ಪ ಜಾಗ ಮಾಡಿಕೊಂಡು ಎಲ್ಲ ಒಂದು ಕಡೆಗೆ ಹಾಕ್ಕೊಂಡು ಹಾಕಬೇಕಾಗುತ್ತಂತೆ. ಏಕೆಂದರೆ ಎಣ್ಣೆ ಹೀರಲ್ವಂತೆ ಜಾಸ್ತಿ, ಚೆನ್ನಾಗೂ ಬೇಯುತ್ತಂತೆ, ಬೇಗನೂ ಬೇಯುತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಕೊಂಡು ನಾನು ಸುಮ್ಮನೆ ಆದೆ. ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ನಾನು ಇದೇ ಥರ ಮಾಡೋಣ ಅಂತ ಅಂದ್ಕೊಂಡು ನೋಡಿ ಒಂಚೂರು ಜಾಗ ಬಿಡ್ದಿದ್ದಂಗೆ ಹಾಕ್ಬಿಟ್ಟು ಇವಾಗ ಒಂದೊಂದೇ ಒಂದೊಂದೇ ಅದನ್ನು ಬೇಯಿಸಿದ್ದನ್ನು ತೆಗೆದ್ಬಿಟ್ಟು ಹಾಕ್ತಾಯಿದ್ದಾರೆ. ನೋಡಿ ಬಜ್ಜಿ ಮಾತ್ರ ಸಖತ್ತಾಗಿತ್ತು. ಎಲ್ಲರೂ ಜಾಸ್ತಿನೇ ಒಂದೊಂದು ಪ್ಲೇಟಿಗೆ ಹಾಕ್ಕೊಂಡು ಬಾರಿಸ್ಕೊಂಡ್ವಿ. ಫಸ್ಟೇ ಊಟಕ್ಕಿಂತ ಮುಂಚೆನೇ ಅರ್ಧಕ್ಕರ್ಧ ಖಾಲಿ ಮಾಡಿಬಿಟ್ಟಿದ್ವಿ ನಾವಂತೂ ಎಲ್ಲರೂ ಸೇರಿಕೊಂಡು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Please subscribe ಮಾಡಿ, ವಿಡಿಯೋನ ನೋಡಿ. ನೀವು ಒಂದ್ಸತಿ ಈ ರೆಸಿಪಿನ ಟ್ರೈ ಮಾಡಿ.